ಮಾನ್ಯ ಯತ್ನಾಳ್ ಸಾಹೇಬ್ರಿ, ನಿಮಗೆ ನಾನೊಂದು ಪ್ರಶ್ನೆ ಕೇಳ್ಬೇಕಂದಿದ್ದೀನಿ. ನಮ್ಮನ್ನ ಎಲ್ಲ ಮಾಧ್ಯಮಗಳಲ್ಲಿ ಅಂದರೆ ಟಿವಿದವರು ಬಂದರು, ಪ್ರಿಂಟ್ ಮೀಡಿಯಾದವರು ಬಂದರು, ಎಲ್ಲ ಯಾವ್ಯಾವ ವೆಬ್ ಚಾನಲ್ ಬಂತು, ಎಲ್ಲ ಚಾನಲ್ ಸೋಷಿಯಲ್ ಮೀಡಿಯಾ ಬಂತು. ನಮಗೆ ನೀವು ಆಹ್ವಾನ ಕೊಡಬೇಕಂತೇನು ರೂಲ್ಸ್ ಇಲ್ಲ. ಎಲ್ಲಿ ಸುದ್ದಿರತ್ತೆ ಅಲ್ಲಿ ನಾವು ಅಲ್ಲಿ ಮೀಡಿಯಾ ಇರುತ್ತೆ. ನಮ್ದು ಕೆಲಸನೇ ಅದ ರೀ, ಸುದ್ದಿಗಾಗಿ ನಾವು ಹುಡ್ಕೋದೇ ನಮ್ಮ ಕೆಲಸ. ನಮಗೆ ಸಮಾಜದ ಕಾವಲು ನಾಯಿಗಳು ಅಂತ ಬಿರುದೇ ಇದೆ. ನಾವು ಆ ಸುದ್ದಿ ವಾಹಿನಿಗಳನ್ನು ವಾಸನೆ ನೋಡಿಕೊಂಡು ಹೋಗ್ತಾ ಇರ್ತೀವಿ. ನೀವು ನೇರವಾಗಿ ಆಪಾದನೆ ಮಾಡಿದ್ರೆ ಹೇಗ್ರಿ? ಖಾಸಗಿ ಐದು ಬೆರಳು ಸಮ ಇರಲ್ಲ, ನಿಮ್ಗೆ ಗೊತ್ತಿದೆ. ರಾಜಕಾರಣಿಗಳೆಲ್ಲ ಒಂದೇ ಇರ್ತಾರೇನ್ರಿ? ರಾಜಕಾರಣಿಗಳೆಲ್ಲ ಸಾಚ ಇರ್ತಾರ? ಮಾಧ್ಯಮಗಳಲ್ಲಿ ಅವರು ಸಾಚ ಇರೋದಿಲ್ಲ. ಹಾಗಂತ ಒಂದ್ ಯಾರೋ ಮಾಡಿದ ತಪ್ಪಿಗೆ ನೀವು ಎಲ್ಲರಿಗೂ ಮೀಡಿಯಾದವ್ರನ್ನ ನೀವು ತಗೋತಿರಲ್ಲ ಕೈ ಅಲ್ವಾ ನಿಮ್ದು? ನಾನೇ ನಿಮ್ಗೆ ಒಂದು ಖಾಸಗಿ ವಾಹಿನಿಗಳ ಮೇಲೆ ನೀವು ಹರಿಹಾಯ್ದ್ರಿ, ನಾವು ನಿಮ್ಗೆ ಆಹ್ವಾನ ಕೊಟ್ಟಿದ್ದೇವಾ, ನೀವ್ಯಾಕೆ ಬರ್ತೀರಿ, ನೀವು ಬರಬೇಡ್ರಿ. ಇದು ನೀವು ಹೇಳುವಂಥ ಪ್ರಶ್ನೆ ಅಲ್ರಿ. ಇದು ನೀವು ಯಾವ ಆಧಾರದ ಮೇಲೆ ನೀವು ಹೇಳ್ತೀರಿ? ನಿಮ್ಗೆ ಬೇಕಾದಾಗ ಕರೆಯೋದು, ಬೇಡದಾಗ ಬಿಡೋದು, ಇದು ಅಲ್ಲ ನೇರ ಪ್ರಶ್ನೆ. ಏನಂದ್ರೆ ನೀವು ಡೈರೆಕ್ಟಾಗಿ ಒಂದು ಖಾಸಗಿ ವಾಹಿನಿಗಳ ಮೇಲೆ ಆಪಾದನೆ ಮಾಡಿದ್ದೀರ, ಹ್ಯಾಗ ತಗೋತೀರಾ, ಹ್ಯಾಗಿಲ್ಲ, ಏನಂತ ನೋಡಿ. ಲಾಸ್ಟ್ ಟೈಮು ನೀವು ಹೇಳಿದ್ರಿ, ನನಗೆ ಒಂದು ಮುಸ್ಲಿಂ ಓಟ್ ಇಲ್ಲದೆ ನಾನು ಗೆದ್ದು ಬರ್ತೀನಿ ಅಂತ. ನೋಡಿ, ವಿಜಯಪುರ ಜಿಲ್ಲೆಯಲ್ಲಿ ಹೆಚ್ಚಾನ್ ಹೆಚ್ಚು ಇರೋದು ಸಂಖ್ಯೆ ಮುಸ್ಲಿಮ್ರು. ನೀವು ಅವ್ರದ್ದೇ ಓಟ್ ನನಗೆ ಬೇಡ, ನಾನು ಆಶ್ ಬರ್ತೀನಿ ಅಂತಿರಲ್ಲ, ಯಾವ ಆಧಾರದ ಮ್ಯಾಗ ಹೇಳ್ತೀರಿ ಯತ್ನಾಳ್ ಸಾಹೇಬ್ರೆ? ಇದು ನಿಜಾನಾ? ಅಲ್ಲ, ಇದು ಪದ್ಧತಿ ಅಲ್ಲ ಯತ್ನಾಳ್ ಸಾಹೇಬ್ರೆ. ನೋಡಿ, ನೀವು ಹಿರಿಯ ರಾಜಕಾರಣಿಗಳು, ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ನೀವು ಸೆಂಟ್ರಲ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀರಾ. ನೀವು ಕಟ್ಟ ಹಿಂದುತ್ವವಾದಿಗಳು ಅಂತ ನೀವು ಗುರುತಿಸ್ಕೊಂಡಿದ್ದು ಒಂದು ರೀತಿಯಲ್ಲಿ ಸರಿನೋ ತಪ್ಪು ನನಗೆ ಗೊತ್ತಾಗ್ತಾ ಇಲ್ಲ. ರಾಜಕಾರಣಿ ಅಂದರೆ ಎಲ್ಲ ಸಮುದಾಯವನ್ನ, ಎಲ್ಲ ಸಮಾಜವನ್ನ ಒಟ್ಟುಗೂಡಿಗೆ ಕರ್ಕೊಂಡು ಹೋಗಿ ಎಲ್ಲರನ್ನೂ ಉದ್ಧಾರ ಮಾಡೋದು. ಅದಕ್ಕೆ ಹೇಳೋದು ಯತ್ನಾಳ್ ಸಾಹೇಬ್ರೆ, ನೋಡಿ, ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ ಕೇಳಿಸ್ಕೊಳ್ಳಿ. ಅದಕ್ಕೆ ಹೇಳ್ತಾ ಇರೋದು, ಒಬ್ಬ ಮುತ್ಸದ್ದಿ ರಾಜಕಾರಣಿ ಆಗ್ಬೇಕಂತ, ಜಾತಿವಾದಿ ರಾಜಕಾರಣಿ ಆಗಬಾರ್ದು. ಅಟಲ್ ಬಿಹಾರಿ ವಾಜಪೇಯಿ ಇದ್ರು ನಿಷ್ಕಳಂಕ, ಧರ್ಮಾತೀತ, ಪಕ್ಷಾತೀತವಾಗಿ ಎಲ್ಲರನ್ನೂ ಅಜಾತ ಶತ್ರು ಅಂತ ಗುರುಸ್ಕೊಂಡ್ರು ಅವರು. ನೀವು ಹಾಗೆ ಮಾಡ್ರಿ ಸಾಹೇಬ್ರೆ, ಯಾರು ಬೇಡ ಅಂತಾರೆ ನಿಮಗೆ? ಎಲ್ಲ ಸಮುದಾಯವನ್ನ, ಎಲ್ಲ ಸಮಾಜವನ್ನ ಒಟ್ಟಿಗೆ ಕರ್ಕೊಂಡು ಹೋಗಿ ಎಲ್ಲ ಜನ ಸೇವೆ ಮಾಡೋದೇ ನಮ್ಮ ಉದ್ಧಾರ. ಇತಿಹಾಸ ಕೆಣಕಬೇಡ್ರಿ. ಇತಿಹಾಸದಲ್ಲಿ ಭಾಳ ದೊಡ್ಡ ದೊಡ್ಡ ಇದೆ, ಆದ್ರೆ ಅದನ್ನೇ ಇತಿಹಾಸವನ್ನೇ ನಾವು ಕೆದ್ಕೊಂಡು ಹೋಗಿ ಒಂದು ಸಮುದಾಯವನ್ನ ತಿರಸ್ಕೊಳ್ಳೋದು, ಅದು ಮಾಡೋದು, ಇದು ಮಾಡೋದು ನೀವು ಮಾಡ್ತೀರಿ ಅಂತ ನಾ ಹೇಳಲ್ಲ, ಬಟ್ ಮಾಡಬೇಡ್ರಿ ಅಂತ ನನ್ನ ಒಂದು ರಿಕ್ವೆಸ್ಟ್ ಎಲ್ಲ ರಾಜಕಾರಣಿಗಳಲ್ಲಿ. ಇತಿಹಾಸ ಕೆದ್ಕೋದ್ರಿಂದ ಏನೂ ಇಲ್ಲ. ನಮ್ದು ಸ್ವಾತಂತ್ರ್ಯ ನಂತರ ಭಾರತ, ಅದನ್ನೇ ನೋಡೋಣ. ಈಗ ನೀವು ಮಾಧ್ಯಮಗಳ ಜೊತೆ ನಡೆದುಕೊಂಡ ರೀತಿ ನಾನು ಭಾಳಷ್ಟು ನೋಡಿದೆ. ನಾನು ನಮ್ಮ ಮಾಧ್ಯಮ ಮಿತ್ರರು ಹೇಳಿದರು, ಈ ರೀತಿ ಮಾತಾಡಬಾರ್ದಾಗಿತ್ತು, ಯತ್ನಾಳ್ ಸಾಹೇಬ್ರು ಹೀಗ್ಯಾಕೆ ಮಾತಾಡಿದ್ರು ಅಂತ. ಅದಕ್ಕೆ ದಯವಿಟ್ಟು ನಮ್ಮದು ಇದೊಂದು ವಿನಂತಿ. ಯಾಕೆ ನೀವು ಕೇಂದ್ರ ಸಚಿವರಾಗಿ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ, ಆದರ್ಶ ವ್ಯಕ್ತಿಗಳಾಗಿ ಬಾಳಿ ಬದುಕಬೇಕನ್ನೋದೇ ನಮ್ಮದು ಇಚ್ಛೆ. ನೋಡಿ, ವಿಚಾರ ಮಾಡಿ ಈ ವಿಡಿಯೋನ ಕರ್ನಾಟಕ ಜನರೇ ಸಂಪೂರ್ಣವಾಗಿ ನೋಡಿ. ನಾನು ಗುರುರಾಜ್, UDAYA NEWS, Dharwad.
ಮುಂಜಾನೆ ಹಿಡಿದು ಕೆಲವೊಂದು ಟಿವಿಯವ್ರು ಹೊಡಿಲಕತ್ತಾರ, ಯತ್ನಾಳ್ ಉಚ್ಚಾಟನೆ ಖಚಿತ. ಅವ್ರಿಗೆ ಯಾಕೆ ಹೊಡ್ಲಾಕತ್ತಾರ ನನಗೂ ಗುರ್ತೈತಿ, ರಾಜ್ಯದ ಜನರಿಗೆ ಗುರ್ತೈತಿ. ನೀವು ಭಾಳ ಅತಿ ಓರಾಗಿ ಯಾವ್ದ್ರ ಹೇಳಕತ್ತಾರ ಅಂದ್ರೆ ಜನ ಗುರ್ತಾಗ್ತದೆ ಇದು ಪೇಮೆಂಟ್ ಆಗೈತಿ. ಅದ ನೀವು ಸುಧಾರಣೆ ಮಾಡ್ಕೊರಿ ಮೀಡಿಯಾದ. ಅವ್ರ ಮನ್ಯಾಗ ಕುತ್ತೇ ಬಿಟ್ಟಿದ್ದಾವ್ರೆ.
ಮಾತಾಡಕ್ ಹೋಗ್ಬಿಡಿ, ಯಾಕಂತಂದ್ರೆ ಎಲ್ಲರೂ ಹಾಗೆ ಇರಲ್ಲ.
ಎಲ್ಲಾರು ಯಾರು ಪೇಮೆಂಟ್ ತಗೋತಾರ ಅವ್ರಿಗೆ.
ಯಾರೋ ಒಬ್ಬ ಮಾಡಿದ್ದಕ್ಕೆ ಎಲ್ಲರೂ
ನೀವು ಯಾವ ಚಾನಲ್ದವರು?
ಪಾವರ್ಟಿ ಅವ್ರು ಸರ್.
ಹಾ.
ನಾವು ಪಾವರ್ಟಿ.
ನೀವು ಪವರ್ ಟಿವಿ ಅವ್ರು, ಮತ್ತೆ ನಿಮ್ಗೆ ಗುರ್ತೇ ಐತಲ್ಲ ಪೇಮೆಂಟ್ ಹೆಂಗೆ ಹೆಂಗೆ ಆಗ್ತೈತೆ ಅನ್ನೋದು.
ಇಲ್ಲ, ಹೇಳ್ರಿ ಅದನ್ನ.
ಹಾ.
ಇವ್ರ ಅಂತ
ನೀವು ಬಿಡ್ರಿ ಬಿಡ್ರಿ. ನೀವು ಅದನ್ನ ಮಾತಾಡಬೇಡ್ರಿ. ಪವರ್ ಟಿವಿ ಅವರು ಮಾತಾಡಬೇಡ್ರಿ ಆ ವಿಷಯನ. ನಿಮಗೆ ಹೇಳಿನ ನಾ ಪವರ್ ಟಿವಿ ಅಂತ ಹೇಳಿ? ಸುಮ್ಮನೆ ನೀವು ಬಿಡ್ರಿ. ನೀವು ಪವರ್ ಟಿವಿ ಅವ್ರು ಬರಬೇಡ್ರಪ್ಪ ನನ್ನ ಬಲ್ಲಿ. ನೀವು ಯಡಿಯೂರಪ್ಪನ ಮನೆ ಮುಂದೆ ನಿಂದ್ರಿ. ಏ, ಎದಕ್ಕೆ ಬಂದ್ರಪ್ಪ? ಈಗ ನಿಮ್ಗೆ ಆಹ್ವಾನ ಕೊಟ್ಟಿನ ನಾನು? ನಿಮಗೆ ನಾನು ಅಲರ್ಜಿ ಇದ್ರೆ ಬಿಟ್ಬಿಡ್ರಿ, ಬರಬೇಡ್ರಿ.